ಇಪ್ಪತ್ತೆರಡು ಮೇ ಎರಡು ಸಾವಿರದ ಹತ್ತರಲ್ಲಿ ನಾವು ರಾತ್ರಿ ದುಬೈಯಿಂದ ಹೊರಟು ಮಂಗಳೂರಿಗೆ ಬರ್ತಾಯಿದ್ವಿ ಸೊ ಲ್ಯಾಂಡಿಂಗ್ ಆಗುವ ಯಾವುದೇ ಟೆಕ್ನಿಕಲ್ ಇರೋರಾಗಲಿ ಇಲ್ಲ ಬೇರೆ ಏನಾದರೂ ಘಟ್ಟಣೆ ಏನಾದರೂ ತಾಂತ್ರಿಕ ದೋಷ ಯಾವುದು ಏನೂ ಇರಲಿಲ್ಲ ಆ ದಿನದಲ್ಲಿ ಲ್ಯಾಂಡಿಂಗ್ ಆಗಲಿಕ್ಕೆ ಒಂದು ಹತ್ತು ಇಪ್ಪತ್ತು ನಿಮಿಷ ಇತ್ತು ಮಂಗಳೂರು ಏರ್ಪೋರ್ಟಿಗೆ ಸೊ ಯೂಶ್ವಲಿ ಎಲ್ಲ ಫ್ಲೈಟಲ್ಲಿಯೂ ಲ್ಯಾಂಡಿಂಗ್ ಆಗುವ ಮುಂಚೆ ಅನೌನ್ಸ್ ಮಾಡ್ತಾರೆ ನಾವು ಸೇಫಾಗಿ ಲ್ಯಾಂಡ್ ಆಗ್ತಾ ಇದ್ದೀವಿ ನಾವು ಲ್ಯಾಂಡಿಂಗ್ ಡಿಸ್ಟೆನ್ಸ್ ಇದೆ ಮಂಗಳೂರು ತಲುಪ್ತಾ ಇದ್ದೀವಿ ಅಂತೇಳಿ ಸೊ ನಮಗೆ ಅನೌನ್ಸ್ ಆದಮೇಲೆ ನಮಗೆಲ್ಲರೂ ಖುಷಿ ಆಯಿತು ನಾವು ಊರಿಗೆ ಮರಳಿ ಬರ್ತಾ ಇದ್ದೀವಿ ನಮ್ಮ ಊರಿಗೆ ರೀಚ್ ಆಗ್ತಾ ಇದೀವಿ ಅಂತೇಳಿ ಲ್ಯಾಂಡ್ ಆದ ನಂತರ ಒಂದು ದೊಡ್ಡದಾಗಿ ಪಡಿತಾ ಇತ್ತು ಅಂದರೆ ಯೂಶ್ವಲಿ ಮಂಗಳೂರು ಏರ್ಪೋರ್ಟ್ಗೆ ಲ್ಯಾಂಡ್ ಆಗುವಾಗ ರನ್ವೇಯಲ್ಲಿ ಟೇಬಲ್ ಟಾಪ್ ಆಗಿರೋ ಕಾರಣ ಸೊ ಲ್ಯಾಂಡಿಂಗಿಗೆ ಸ್ವಲ್ಪ ಸೌಂಡ್ ಆಗುತ್ತೆ ಅಂದರೆ ರನ್ವೇ ಟಚ್ ಆಗುವಾಗ ಸ್ವಲ್ಪ ವೈಬ್ರೇಷನ್ ಆಗುತ್ತೆ ಸಾವತ್ತು ಜೋರಾಗಿತ್ತು ಬಡ್ದ ಆದ ತಕ್ಷಣ ನಾವು ಸೀಟ್ ಬೆಲ್ಟ್ ಹಾಕಿದ್ವಿ ಎಲ್ಲರೂ ನಮ್ಮ ಮುಖ ಎದುರಿನ ಸೀಟಿಗೆ ಹೋಗಿ ಬಡಿತು ನನಗೆ ಅದು ನನ್ನ ಮೂಕಿನ ನೋವು ಸುಮಾರು ಎರಡು ತಿಂಗಳವರೆಗೆ ಇತ್ತು ಹಾಸ್ಪಿಟಲಲ್ಲಿ ಆ ಥರ ಬಡೀತು ಎಲ್ರದ್ದು ಬಡೀತು ಬಡ್ದು ಮುಂಚೆ ಹೋಗಿ ಪಾತಾಳಕ್ಕೆ ಬಿತ್ತು ಪಾತಾಳಕ್ಕೆ ಬೀಳುವಾಗ ದೊಡ್ಡ ದೊಡ್ಡ ತಾಲಿ ನಾವು ಇಲ್ಲಿ ನಮ್ಮ ಊರಲ್ಲಿ ತಾಲಿ ಮರ ಅಂತ ಹೇಳ್ತೀವಿ ದೊಡ್ಡ ದೊಡ್ಡ ಮರಗಳಿತ್ತು ಅದರಲ್ಲಿ ಇಳಿಜಾರು ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಮರಗಳಿತ್ತು ಆ ಮರಕ್ಕೆ ರೆಕ್ಕೆ ಬಡೀತು ಅದರದು ರೆಕ್ಕೆ ಬಡ್ದು ಆ ರೆಕ್ಕೆ ಬಡಿದ ರೆಕ್ಕೆ ಜಾಯಿಂಟ್ ಇದೆಯಲ್ಲ ಅಲ್ಲಿ ಒಂದು ಕ್ರ್ಯಾಕ್ ಆಯಿತು ಇಭಾಗಾಯಿತು ಸಣ್ಣದಾದ ಇಭಾಗಾಯಿತು ಒಂದು ಜನರು ಹೊರಗಡೆ ಬರುವಂಥ ಜಾಗ ಇತ್ತು ಅಷ್ಟೇ ಒಂದು ಎರಡು ಮೂರು ಅಷ್ಟೇ ಜಾಸ್ತಿ ಏನಿರಲಿಲ್ಲ ಅಲ್ಲಿಂದ ನಮ್ಮ ಎದುರುಗಡೆ ಸೀಟ್ ಕುತ್ಕೊಂಡು ಸೀಟಿನ ಹಾಗೆ ಅದರ ಹಿಂದೆ ಸುಟ್ಟಿದ ನಾವು ಎಂಟು ಜನ ಅಲ್ಲಿಂದ ಹೊರಗಡೆ ಬಂದು ನಾವು ಪಾರಾದಿದ್ವಿ ಸೊ ನಾವು ಹೊರಗಡೆ ಬರುವ ಸಂದರ್ಭದಲ್ಲಿ ಬೆಂಕಿಯ ಕಿಡಿಗಳು ಹೊರಗಡೆಯಿಂದ ಒಳಗಡೆ ಬರ್ತಾಯಿತ್ತು ಅಂದರೆ ಆ ರಭಸಕ್ಕೆ ಗಾಳಿಯ ರಭಸಕ್ಕೆ ಒಳಗಡೆಯಿಂದ ಹೊರಗಡೆಯಿಂದ ಹೊಲ್ ಒಳಗಡೆ ಇತ್ತು ನಾನು ಬರುವಾಗ ನನ್ನ ಮುಖಕ್ಕೆ ಬಿಸಿಯಾದ ಬೆಂಕಿಯ ಜ್ವಾಲೆಗಳು ಬಂತು ನಾನು ಕ ನನ್ನ ಮುಖ ಕಣ್ಣಿಗೆ ಕೈ ಅಡ್ಡ ಇಟ್ಟೆ ಅದರಿಂದ ನನ್ನ ಎರಡು ಕೈಗಳು ಆಮೇಲೆ ಮುಖ ಬರನ ಸುಟ್ಟೋಯಿತು ಸುಟ್ಟೋಗಿ ನನ್ನ ಕೈಯ ಚರ್ಮಗಳು ಆಮೇಲೆ ಒಳಗಡೆದು ಎಲುಬುಗಳು ಕಾಣ್ತಾ ಇತ್ತು ಅಷ್ಟು ಅಷ್ಟು ಡೀಪಾಗಿ ಸುಟ್ಟೋಗಿತ್ತು ಸೊ ಅಲ್ಲಿಂದ ನಾವು ಜಂಪ್ ಮಾಡಿದ್ವಿ ಸುಮಾರು ಹತ್ತು ಫೀಟು ಏನಾಗಿರ್ಬೋದು ನಾವು ಹೋಗಿ ಪೊದೆಯ ಮೇಲೆ ಬಿದ್ದೆ ಆಮೇಲೆ ಇನ್ನೊಬ್ಬರು ಡಾಕ್ಟರ್ ಸಬ್ರೀನಾ ಅಂತ ಹೇಳಿ ಡೆಂಟಿಸ್ಟ್ ಕಲಿತಾ ಇದ್ರು ಅವಾಗ ಅವಾಗ ಸ್ಟೂಡೆಂಟ್ ಮಣಿಪಾಲಲ್ಲಿ ಬಾಂಗ್ಲಾದೇಶದವರು ಅವರಾಗಿಂದು ಮರದಲ್ಲಿ ನೇತಾಡ್ಕೊಂಡು ಅವರ ಕಾಲ್ ಫ್ರ್ಯಾಕ್ಚರ್ ಆಗಿತ್ತು ಆಮೇಲೆ ಮುಖ್ಯದ ಆರು ಜನರು ಸಣ್ಣ ಪುಟ್ಟ ಗಾಯಗಳಾಗಿ ಬಸ್ ಪಾರಾಗಿದ್ದರು ನಾನು ಸುಮಾರು ಎರಡು ತಿಂಗಳು ಎ ಜೆ ಹಾಸ್ಪಿಟಲ್ ಇದೆ ಎ ಜೆ ಹಾಸ್ಪಿಟಲಲ್ಲಿ ಸ್ಪೆಷಲ್ ಕೇರ್ ಐ ಸಿ ಯಲ್ಲಿ ಟ್ರೀಟ್ಮೆಂಟ್ ಆಗಿತ್ತು ನಮಗೆ ಆವಾಗ ನಮಗೆ ದಿನೇಶ್ ಕದಂ ಡಾಕ್ಟ್ರು ಆಮೇಲೆ ಸನಾತನ ಸಾಂತನ್ ಅವರ ಹೆಸರು ನೆನಪಿಲ್ಲ ದಿನೇಶ್ ಕದಂಬ ಅವರು ನಮಗೆ ಡಾಕ್ಟ್ರಾಗಿದೆ ಸ್ಕಿನ್ ಸ್ಪೆಷಲಿಸ್ಟ್ ಎರಡು ತಿಂಗಳು ಹಾಸ್ಪಿಟಲಲ್ಲಿದ್ದೆ ಆಮೇಲೆ ಮನೆಯಲ್ಲಿ ಎಂಟು ತಿಂಗಳು ರೆಸ್ಟಲ್ಲಿದ್ದೆ ನಾನು ಕೆಲಗಡೆ ಬಿದ್ದೋದೆಂದರೆ ರನ್ವೇಯಿಂದ ಇಲಿಜಾರ ಪ್ರದೇಶದಲ್ಲಿ ಆಮೇಲೆ ಇಳಿಜಾರ ಪ್ರದೇಶ ಆದಮೇಲೆ ಒಂದು ರೈಲ್ವೆ ಟ್ರ್ಯಾಕ್ ಇರುತ್ತೆ ಅಲ್ಲಿ ಅದರ ಮಧ್ಯದಲ್ಲಿ ಬಿದ್ದಿದ್ದೆ ನಾನು ಬಿದ್ದ ಸಮಯದಲ್ಲಿ ಮಳೆ ಬರ್ತಾಯಿದ್ದು ಮಳೆ ಹೆವಿ ಇರಲಿಲ್ಲ ನಾರ್ಮಲಾಗಿ ಮುಂಗಾರು ಮಲೆ ಬರ್ತಾಯಿತ್ತು ಸೊ ನನ್ನ ಪಕ್ಕದಲ್ಲೇ ಫ್ಲೈಟ್ ಬಿದ್ದಿತ್ತು ಫ್ಲೈಟು ಜೋರಾಗಿ ಶಬ್ದ ಮುಗ್ತಾಯಿತ್ತು ಹುರಿತಾಯಿತ್ತು ಹಿಂದಿನದು ನಾನು ಅಲ್ಲಿಂದ ಅದು ಓಡಿದೆ ಅಂದರೆ ನನ್ನ ಹಿಂದುಗಡೆ ಕೆಲವೊಂದು ನಾಯಿಗಳು ಬೆನ್ನಟ್ಟಿದ್ದು ಆ ಕಾರು ಅಲ್ಲಿರುವಂಥ ನಾಯಿಗಳು ಬೆಣ್ಣಟ್ಟಿದ್ದು ಅಲ್ಲಿಂದ ಓಡಿ ಹೋಗಿ ನಾನು ರೈಲ್ವೆ ಟ್ರ್ಯಾಕ್ ಹತ್ರ ಹೋಗುವಾಗ ಅಲ್ಲಿ ಸ್ಥಳೀಯರೆಲ್ಲ ಬರ್ತಾಯಿದ್ದರು ಅಂದರೆ ಆ ಥರ ಶಬ್ದ ಎಲ್ರಿಗೂ ಬೆಳಿಗ್ಗೆ ಮುಂಜಾನೆ ಹೊತ್ತು ಮಲಗಿರುವಂಥ ಸಮಯ ಈ ಶಬ್ದಗಳಲ್ಲಿ ಎಲ್ಲರೂ ಎಚ್ಚೆತ್ತು ಏನಾಗಿದೆ ಅಂತ ಹೇಳಿ ಹೊರಗಡೆ ಬಂತು ಸೊ ನನ್ನ ಹತ್ರ ಕೇಳಿದರೆ ಏನಾಯ್ತು ಅಂತೇಳಿ ಸೊ ನಾನು ಹೇಳಿದೆ ಈ ಥರ ಫ್ಲೈಟ್ ಬಿದ್ದಿದೆ ನಾವು ಅಲ್ಲಿಂದ ಬರ್ತಾ ಇದ್ದೀವಿ ಅಲ್ಲಿಂದ ಅಂತೇಳಿ ಸೊ ಅಲ್ಲಿದು ಸ್ಥಳೀಯರು ಅಲ್ಲಿ ಹೋಗುವಂಥ ಶ್ರಮ ಮಾಡಿದರು ಅಲ್ಲಿ ಗುಡ್ಡೆ ಕೆಳಗಡೆ ಇರುವವರು ಮೇಲುಗಡೆ ಹೋಗ್ಲಿಕ್ಕಾಗಲ್ಲ ಮೇಲುಗಡೆ ಇದ್ದವರು ಕೆಳಗಡೆ ಬರಲಿಕ್ಕಾಗಲ್ಲ ಮಧ್ಯದಲ್ಲಿ ಫ್ಲೈಟ್ ಬಿದ್ದಿತ್ತು ಇಲಿಜಾರ್ ಪ್ರದೇಶ ಯಾವುದೇ ರೆಸ್ಕ್ಯೂ ವಾಹನ ಹೋಗುವಂತಹ ರಸ್ತೆಗಳು ಇಲ್ಲ ಸೊ ಅದರಿಂದ ಅವರನ್ನು ರೆಸ್ಕ್ಯೂ ಮಾಡಲಿಕ್ಕೆ ಕಷ್ಟ ಆಯಿತು ಆದ್ರೂ ಅಲ್ಲಿದು ಸ್ಥಳೀಯ ನಾಗರಿಕರು ಎಲ್ಲರೂ ಬಂದು ಸತ್ತಂತವರ ದೇಹಗಳನ್ನು ಸಪ್ಲೈ ಮಾಡಿ ತೆಗೆದು ಹಾಸ್ಪಿಟ್ಲಿಗೆ ತಗೊಂಡೋಗುವಂತಹ ಕೆಲಸ ಚಟುವಟಿಕೆ ಎಲ್ಲ ಮಾಡಿದರು ಅವರು ಅಂದರೆ ನಾನು ಹಾಸ್ಪಿಟಲ್ ರೀಚ್ ಆಗಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಒಂದು ಮಗು ಬಂತು ಆ ಮಗು ಹಾಸ್ಪಿಟಲಿಗೆ ರೀಚ್ ಆಗುವಾಗ ತೀರಿ ಹೋಗಿತ್ತು ಸಣ್ಣ ಮಗು ಸೊ ಯಾರಿಗೂ ಪಾರಾಗುವಂತಹ ಸಂದರ್ಭ ಸಮಯ ಸಿಕ್ಕಿಲ್ಲ ಅಲ್ಲಿ ಎಲ್ಲರೂ ಉಸಿರುಗಟ್ಟಿ ಆಮೇಲೆ ಬೆಂಕಿ ಹಿಡಿದು ಇದಾಗಿ ಸುಟ್ಟು ಹೋದರು ಸೊ ಅಂಥ ಒಂದು ಘಟನೆ ಮಂಗಳೂರು ನಮ್ಮ ಕರ್ನಾಟಕ ಭಾಗದಲ್ಲಿ ಮೊತ್ತ ವರ್ಷದಲ್ಲಿ ಮೊತ್ತ ಮೊದಲಾಗಿರುವಂಥದ್ದು ನಾನು ದೇವರಲ್ಲಿ ಪ್ರಾರ್ಥನೆ ಇದ್ದೀನಿ ಇನ್ನು ಮುಂದೇನು ಆ ಥರ ಒಂದು ಘಟನೆ ನಮಗೊಂದು ಮ ಮಾಡಬೇಡಿ ಕೊಡಬೇಡಿ ಅಂತೇಳಿ ಸೊ ನಮ್ಮೆಲ್ಲರೇ ಒಂದು ಪ್ರಾರ್ಥನೆ ಯಾಕಂದರೆ ನೋಡಿ ಜೀವನ ಅಂದರದು ದೇವರ ತೀರ್ಮಾನ ನಾವು ಎಷ್ಟೇ ಸೇಫ್ಟಿ ಮಾಡಿದ್ರು ಅವನ ಕರೆಗೆ ನಾವು ಒಗ್ಗೂಡಿ ಹೋಗಲೇಬೇಕು ನಾವು ಇವಾಗ ಸೈಕ್ಲೋನ್ ಆಗಲಿ ಸುನಾಮಿ ಆಗಲಿ ಯಾವುದೇ ವಿಪತ್ತುಗಳು ಬರುವಾಗ ಯಾವುದೇ ಜಾತಿಯನ್ನು ಕೇಳಿ ಬರೋದಿಲ್ಲ ಬಂದ ಮೇಲೆ ಎಲ್ಲರೂ ಹೋಗ್ತೀವಿ ಎಲ್ಲ ಧರ್ಮದವರು ಹೋಗ್ತೀವಿ ನಮಗೆ ಇರುವಂಥದ್ದು ಒಂದೇ ಜಾತಿ ಅಂದರೆ ಮನುಷ್ಯರನ್ನು ಪ್ರೀತಿ ಮಾಡುವಂಥದ್ದು ಮನುಷ್ಯರನ್ನು ಪ್ರೀತಿ ಮಾಡುವಂಥದ್ದಿದ್ರೆ ನಮಗೆ ದೇವರು ಎಲ್ಲಿಯೇ ಒಂದು ನಮಗೆ ರಕ್ಷಣೆ ಕೊಡ್ತಾನೆ ನಾವು ಸತ್ತು ಹೋದ್ರೂ ನಾವು ಬೇರೆ ಲೋಕಕ್ಕೆ ಹೋಗುವುದಾದ್ರೂ ಅಲ್ಲಿನೂ ನಮಗೆ ಶಾಂತಿ ಸಹಬಾಲ್ಯ ನೋಡಿ ನಮ್ಮ ಭಾರತ ದೇಶದಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಎಲ್ಲರೂ ಶಾಂತಿ ಬಯಸುವವರಿದ್ದಾರೆ ಕೆಲವರು ಮೂರನೇವರ ಲಾಭಕ್ಕೋಸ್ಕರ ಕೆಡಕನ್ನು ಮಾಡ್ತಾರೆ ಇದರಿಂದ ಯಾವುದೇ ಧರ್ಮದಲ್ಲಿ ಆಗಲಿ ಯಾವುದೇ ಜಾತಿಯಲ್ಲಾಗಲಿ ಕೆಟ್ಟದ್ದು ಬಯಸೋದಿಲ್ಲ ಎಲ್ಲರೂ ಒಳ್ಳೆಯವರೇ ಕೆಲವರು ಕೆಟ್ಟದ್ದು ಬಯಸುವವರು ಅವರು ಕೆಟ್ಟವರಲ್ಲ ಅವರು ಒಳ್ಳೆಯವರೇ ಉದಾಹರಣೆಗೆ ನಾನು ಹೇಳೋದಾದರೆ ನಮ್ಮ ನಾರ್ಮಲ್ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಮ್ಮ ರಸ್ತೆಗೆ ರಸ್ತೆಯಲ್ಲಿ ನಾವು ಹೋಗ್ತಾ ಇರುವಾಗ ಎದುರುಗಡೆ ಯಾವುದೋ ಒಬ್ಬ ಸಂಘಟನೆ ಜನ ಆಗಿರ್ಬೋದು ಇಲ್ಲ ಬೇರೆ ಜಾತಿಯವನಾಗಿರ್ಬೋದು ಯಾರೇ ಆಗಿರ್ಬೋದು ಎದುರುಗಡೆ ಬೈಕಲ್ಲಿ ಬರ್ತಾಯಿರ್ತಾನೆ ಅವನು ಸ್ಟ್ಯಾಂಡ್ ಆಗಿರ್ತಾನೆ ನಾವು ನೋಡಿದ ಕೂಡಲೇ ಅವನಿಗೆ ಸಿಗ್ನಲ್ ಕೊಡ್ತೀವಿ ಸ್ಟ್ಯಾಂಡ್ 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 ಯಾಕಂದರೆ ನಮಗೆ ನಮ್ಮ ಉದ್ದೇಶ ಅವನನ್ನು ಅವನಿಗೆ ಆಪತ್ತು ಆಗ್ಬಾರ್ದು ಅಂತಿಲ್ಲ ಆವಾಗ ನಾವು ನೋಡೋದಿಲ್ಲ ಅದು ನಮ್ಮ ಒಳಗಡೆ ಮನುಷ್ಯತ್ವ ಇದೆ ನಮ್ಮ ಒಳಗಡೆ ಆ ಥರ ಇದೆ ನಮ್ಮ ಇವನ ಕೆಡುಕನೇ ಆಗಲಿ ಯಾವುದೇ ರೌಡಿ ಆಗಿರಲಿ ಯಾರೇ ಆಗಿರಲಿ ಈ ಥರ ಒಂದು ಸಂದರ್ಭ ಕಾಣುವಾಗ ನಾವು ಅವರಿಗೆ ಸಿಗ್ನಲ್ ಕೊಡ್ತೀವಿ ಕಾರಲ್ಲಿ ಆಗಿದ್ರೆ ಡೋರ್ ಓಪನ್ ಇದ್ದರೆ ನಾವು ಮೆಸೇಜ್ ಕೊಡ್ತೀವಿ ನಮ್ಮ ಹೊತ್ತು ಟೆಕ್ನಿಕಲ್ ಸಮಸ್ಯೆ ಗೊತ್ತಾಗಿತ್ತಾ ನಿಮಗೆ ಟೆಕ್ನಿಕಲ್ ಆಗಿ ಯಾವುದೇ ಸಮಸ್ಯೆ ಇರಲಿಲ್ಲ ಸರ್ ಅವತ್ತು ಆಗಿ ಯಾವುದೇ ಇರಲಿಲ್ಲ ಟೆಕ್ನಿಕಲ್ ಆಗಿದ್ರೂ ಅವರು ಅದಕ್ಕೆ ಮು ಮುಂಚೆನೇ ಅನೌನ್ಸ್ ಮಾಡಿ ಹೇಳ್ತಾರೆ ಈ ಥರ ಟೆಕ್ನಿಕಲ್ ಇಶ್ಯೂ ಇದೆ ಲ್ಯಾಂಡಿಂಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಎಷ್ಟು ಸಮಯ ತೆಗತ್ತೆ ಅದು ಜನರಿಗೆ ಇನ್ಫಾರ್ಮ್ ಮಾಡ್ತಾರೆ ಅಂದರೆ ಅಲರ್ಟ್ ಆಗಿರಲಿಕ್ಕೆ ನಾನು ಇದಾದ ಮೇಲೆ ಬೇರೆ ಫ್ಲೈಟಲ್ಲಿ ಬ್ಯಾಂಗ್ಳೂರಿಂದ ಹೋಗಿದ್ದೆ ದುಬೈಗೆ ಸೊ ಆವತ್ತು ಲ್ಯಾಂಡಿಂಗ್ ಆಗುವ ಮುಂಚೆ ಸಿಕ್ಕಾಪಟ್ಟೆ ಮಳೆ ಇತ್ತು ಎರಡು ಟೂ ಅವರ್ಸ್ ಮೇಲುಗಡೆ ಹಾರಾಡಿದ್ದು ಫ್ಲೈಟ್ ನಮಗೆ ನಮಗೆಲ್ಲ ಅದ್ರಗಡೆ ಮೋಡಗಲ್ಲಿ ಸಿಕ್ಕಾಪಟ್ಟೆ ಇದೆ ಲ್ಯಾಂಡ್ ಮಾಡಲಿಕ್ಕೆ ಇಲ್ಲ ಸೊ ನಾನು ಅದೇ ಆವಾಗ ನಾನು ಸ್ವಲ್ಪ ನರ್ವಸ್ ಆಗಿದ್ದೆ ಸೊ ಮುಂಚೆಯ ಘಟನೆ ಆಗಿತ್ತು ನನ್ನ ಲೈಫಲ್ಲಿ ಸೊ ಸೆಕೆಂಡ್ ಟೈಮ್ ಈ ಥರ ನಾವಾಗ ನಾನು ತುಂಬ ಸಿಕ್ಕಾಪಟ್ಟೆ ಹೆದರಿದ್ದೆ ಸೊ ಈ ಘಟನೆ ಆಗುವಂಥ ಸಂದರ್ಭ ಗೊತ್ತಾಗ್ತದೆ ವಿಮಾನ ರೀತಿಯಾಗಿ ಏನಾದರೂ ಈ ರೀತಿ ಸಮಸ್ಯೆ ಇಲ್ಲ ಸರ್ ಆ ಸಮಯದಲ್ಲಿ ಏನೂ ಇರಲಿಲ್ಲ ನಮಗೆ ಅನುಭವ ಏನಂದರೆ ನಾವು ಲ್ಯಾಂಡಿಂಗ್ ಆಗುವಾಗ ನಮಗೆ ಹೊಟ್ಟೆ ಜಿಮ್ಮು ಅನ್ನಿಸುವಂತಹ ಫೀಲಿಂಗ್ಸ್ ಬರುತ್ತೆ ಕೆಲವರಿಗೆ ಕೆಲವರು ಡೈ ಯಾವಾಗಲೂ ಪ್ರಯಾಣ ಮಾಡುವವರಿಗೆ ಅಭ್ಯಾಸ ಇರುತ್ತೆ ಹೊಸಬರಿಗೆ ಅದು ಆಗುತ್ತೆ ಸೊ ಆವತ್ತಿನ ದಿನದಲ್ಲಿ ತುಂಬ ಸ್ಪೀಡಾಗಿ ರನ್ವೆಗೆ ಬಂತು ನಾವು ಇವಾಗೊಂದು ಜಾಯಿಂಟ್ ವೀಲ್ ಬರುತ್ತೆ ಎಕ್ಸಿಬಿಷನಲ್ಲಿ ಎಲ್ಲ ಅಲ್ಲಿ ಮೇಲೆ ಹೋಗಿ ಕೆಳಗಡೆ ಬರುವಾಗ ಹೊಟ್ಟೆ ಯಾವ ಥರ ಜುಮ್ ಅನ್ನಿಸುತ್ತೆ ಆ ಥರ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಆಗುತ್ತೆ ಸೊ ಆತ ಆ ದಿನ ನನಗೂ ತುಂಬ ಜೋರಾಗಿ ಅನುಭವ ಆಗಿತ್ತು ಬಟ್ ಟೆಕ್ನಿಕಲ್ ಆಗಿರೋರೆ ಯಾವ ಥರದ ಅನೌನ್ಸ್ಮೆಂಟ್ ಆಗಿಲ್ಲ ನಾವು ಲ್ಯಾಂಡ್ ಮಾಡ್ತೀವಿ ಅಂತೇಳಿ ಒಂದೇ ಮೆಸೇಜ್ ಬಂದಿರೋದಂಥದ್ದು ಆಮೇಲೆ ಇದಾದ ಮೇಲೆ ಈ ಥರ ಇಶ್ಯೂ ಆದ ಮೇಲೆ ಮೀಡ್ಯಾದಲ್ಲಿ ಆಗಲಿ ಎಲ್ಲ ಕಡೆಯಿಂದನೂ ಬ್ಲ್ಯಾಕ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ ವಿಷಯ ಈ ಥರ ಏನಾಗಿದೆ ಅಂಥೇಳಿ ಬಟ್ ಕೆಲವು ಮೇಲೆ ರಿಪೋರ್ಟ್ ಒಂದೇ ಬಂದದ್ದು ಗೊರೆಕೆ ಹೊಡಿಯುವಂಥದ್ದು ಆಮೇಲೆ ಅದೇ ಲ್ಯಾಂಡಿಂಗ್ ಸ್ಥ ಸ್ಥಳ ಸಾಕಾಗಲ್ಲ ಅಂತೇಳಿ ಅಷ್ಟೇ ಬೇರೆ ಏನೂ ರಿಪೋರ್ಟ್ ಅದರಲ್ಲಿ ಇರಲಿಲ್ಲ ಬ್ಲ್ಯಾಕ್ ರಿಪೋರ್ಟಲ್ಲಿ ಇವಾಗಲೂ ಗುಜರಾತ್ ಇನ್ಸಿಡೆಂಟಲ್ಲಿ ಬ್ಲ್ಯಾಕ್ ರಿಪೋರ್ಟ್ ಇದು ಏನು ಬರುತ್ತೆ ಅಂತ ನೋಡಬೇಕಷ್ಟೇ ಟೆಕ್ನಿಕಲ್ ಆಗಿ ಇಶ್ಯೂ ಇದ್ದರೆ ನೋಡಿ ಆ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬರು ನಮಗೂ ಇನ್ನೊಬ್ಬರನ್ನು ಬಚಾವ್ ಮಾಡಬೇಕಂತ ಆಸೆ ಇರುತ್ತೆ ಬಟ್ ಆ ಸಂದರ್ಭದಲ್ಲಿ ಮೊದಲು ನಮ್ಮದು ನಾವು ನೋಡಿರೋದು ನಾವು ಅದೇ ಥರ ಆ ಥರ ಇರುವಾಗ ನಾವು ಮೊದಲು ಹೊರಗಡೆ ಬಂದ್ವಿ ಹೊರಗಡೆ ಬಂದು ನನಗೆ ಇನ್ನೊಬ್ಬರನ್ನು ಬಚಾವ್ ಮಾಡುವಂಥ ಸಂದರ್ಭ ಸಿಕ್ಕಿಲ್ಲ ಅಂದರೆ ನನ್ನ ಎರಡು ಕೈ ಹೊತ್ತಿ ಉರಿದಿತ್ತು ಮುಖನ ಹುರಿದಿತ್ತು ನಾನು ಇಂಜುರಿ ಆಗಿದ್ದೆ ನಾನು ಹಿಂದುಗಡೆ ನೋಡುವಾಗ ಯಾರೂ ಕಾಣ್ತಾ ಇರಲಿಲ್ಲ ಸೊ ಎನಿಸ್ಕೊಂಡೆ ನನ್ನ ನನ್ನ ಪ್ರಕಾರನೇ ಇನ್ನೂ ಬೇರೆಯವರು ಹೊರಗಡೆ ಬರ್ಬೋದು ಅಂತೇಳಿ ಸೊ ನಾನು ಹಾಸ್ಪಿಟ್ಲು ಹೋದ್ಮೇಲೆ ನಂಗೆ ಗೊತ್ತಾಯಿತು ಇಷ್ಟು ಜನ ತೀರಿ ಹೋಗಿದ್ದಾರೆ ಅಂತೇಳಿ ಅದಕ್ಕಿಂತ ಮುಂಚೆ ನನಗೆ ಅದರದ್ದು ಅನುಭವ ಇರಲಿಲ್ಲ ಬಟ್ ನಾನು ಹೊರಗಡೆ ಬರುವಾಗ ಮಕ್ಕಳ ಕೂಗಾಟ ಹೆಂಗಸರು ಕೂಗಾಟ ಬ ಎಲ್ಲ ನಾನು ಕೇಳಿದ್ದೀನಿ ಕಣ್ಣಾರೆ ನೋಡಿದ್ದೀನಿ ಬೆಂಕಿ ಹಿಡಿತಾ ಇತ್ತು ಹಾಗೆ ಸೊ ನಿನ್ನೆ ಗುಜರಾತ್ ಇನ್ಸಿಡೆಂಟಲ್ಲಿ ಬೆಂಕಿ ಅಂದರೆ ಸೆಕೆಂಡ್ಸ್ ಒಳಗಡೆ ಇಡ್ದಿದೆ ಸೊ ಅಲ್ಲಿ ಯಾರು ಒಬ್ಬರು ಪಾರಾಗಿದ್ದಾರೆ ಅಂತ ವಿಷಯ ಸಿಕ್ಕಿದೆ ಬಟ್ ಬೇರೆಯವರಿಗೆ ಸಮಯ ಸಿಕ್ಕಿರಲಿಕ್ಕಿಲ್ಲ ಯಾಕಂದರೆ ಯಾವುದೇ ಎಮರ್ಜೆನ್ಸಿ ಡೋರ್ ಓಪನ್ ಮಾಡುವಂಥದ್ದು ಇಲ್ಲ ಸೊ ಆ ಥರ ಟೆಕ್ನಿಕಲ್ ಆಗಿ ಇದು ಇವಾಗ ಅತ್ಯಾಧುನಿಕ ಯುಗದಲ್ಲಿ ಅಷ್ಟು ಮುಂದುವರೆದಿಲ್ಲ ಟೆಕ್ನಿಕ್ ಟೆಕ್ನಿಕಲ್ ಆಗಿ ಯಾವುದು ನೋಡಿ ಓಪನ್ ಅಂದರೆ ರೆಕ್ಕೆ ಬಡ್ದು ರೆಕ್ಕೆಯ ಪಕ್ಕದಲ್ಲಿ ಅಂತ ಆದಂಥ ಕ್ರ್ಯಾಕ್ ಆ ಕ್ರ್ಯಾಕಿಂದ ನಾವು ಹೊರಗಡೆ ಅಲ್ಲಿ ಅಲ್ಲಿಂದನೇ ಬೆಂಕಿ ಬರ್ತಾಯಿತ್ತು ಹೊಗೆನೂ ಬರ್ತಾಯಿತ್ತು ಹೊರಗಡೆಗೆ ಆಮೇಲೆ ಎದುರುಗಡೆಯಿಂದ ಅಲ್ಲಿ ನಮ್ಮ ಗೊತ್ತಾಗಿರಲಿಲ್ಲ ಯಾವ ಥರ ಇದೆ ಅಂತೇಳಿ ನಮ್ಮ ಆವತ್ತಿನ ಪೈಲಟ್ ಡೆಡ್ ಬಾಡಿ ತೆಗೆದಾದ್ಮೇಲೆ ಬಂದಂಥ ರಿಪೋರ್ಟು ಕೆಳಗಡೆ ಕೂತಿದ್ದ ಪೈಲಟ್ ಕೆಳಗಡೆ ಕೂತು ಮುಖಗೀಗೆ ತಲೆಗೆ ಕೈ ಕೈಗೆಡ್ದಿದ್ದ ಅವನ ಬೇಜ ಹೊಡೆದು ಹೊರಗಡೆ ಬಂದಿತ್ತು ಪೈಲಟ್ ಇದು ಆಮೇಲೆ ಇಬ್ರು ಪೈಲಟು ಮುಂಚೆ ಮೊದಲೇ ತೀರಿ ಹೋಗಿದ್ದರು ಬಿದ್ದ ಕೂಡಲೇ ಅಂದರೆ ಆಮೇಲೆ ಬೇರೆ ಏ ಏರೋಸ್ಟೇಸರಾಗಲಿ ಅವರು ನೋಡಿ ಒಬ್ಬರು ಅದರಲ್ಲಿ ಏರೋಸ್ಟೇಸಿದ್ರು ಡೆಲ್ಲಿ ಅವನ ಹುಡುಗ ಅವನಿಗೆ ಬ್ಯಾಂಕಲ್ಲಿ ಜಾಬ್ ಆಗಿತ್ತು ಲಾಸ್ಟ್ ಡೇ ಅವ್ರ ತಂದೆ ತಾಯಿ ಸಿಕ್ಕಿದ್ರು ಅವ್ರು ಹೇಳಿದರು ನಮಗೆ ಅವನಿಗೆ ಬ್ಯಾಂಕಲ್ಲಿ ಜಾಬ್ ಆಗಿತ್ತು ಲಾಸ್ಟ್ ಡೇಗೆ ಅಂತೇಳಿ ಬಂದಿದೆ ಅಂತೇಳಿ ಬಟ್ ಅವನಿಗೆ ಗೊತ್ತಿಲ್ಲ ಅವನ ಲೈಫಲ್ಲಿ ಲಾಸ್ಟ್ ಡೇ ಅಂತೇಳಿ ಆ ಥರ ತುಂಬ ಜನರ ಸ್ಟೋರೀಸ್ ಇದೆ ಅಂದರೆ ನಾವು ಕೆಲವು ಫ್ಯಾಮಿಲಿ ಜೊತೆ ಕುತ್ಕೊಂಡು ಮಾತಾಡಿದ್ದೀವಿ ಒಬ್ಬೊಬ್ಬರದೇ ಆದ ಒಂದೊಂದು ಸ್ಟೋರೀಸ್ ಇದೆ ಫ್ಲೈಟ್ ಇನ್ಸಿಡೆಂಟಲ್ಲಿ